ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯುಂ ನಮಾಮ್ಯಹಂ. ಇಂದು ನರಸಿಂಹ ಜಯಂತಿಯ ಪರ್ವಕಾಲ. ನರಸಿಂಹದೇವರು ದುಷ್ಟಶಕ್ತಿಗಳನ್ನು ಸಂಹಾರ ಮಾಡಿ ಭಕ್ತರಿಗೆ ರಕ್ಷಣೆಯನ್ನು ಮಾಡುವಂತಹ ಕರುಣಾಮಯಿ ದೇವರು. ಅಂದು ಹಿರಣ್ಯಕಶಿಪುವನ್ನು ಲೋಕಕ್ಕೆ ಕಂಟಕನಾಗಿರುವ ಲೋಕ ಪೀಡಕನಾದಂತಹ ನಾಸ್ತಿಕ್ಯವಾದವನ್ನು ಅಥವಾ ಐಕ್ಯವಾದವನ್ನು, ತನ್ನನ್ನೇ ದೇವರು ಅಂತ ಪ್ರತಿಪಾದನೆ ಮಾಡುವಂತಹ ಹಿರಣ್ಯಕಶಿಪುವನ್ನು ದೇವರು ಸಂಹಾರ ಮಾಡ್ತಾರೆ. ಆ ಹಿರಣ್ಯಕಶಿಪು ಎಷ್ಟು ಗಾತ್ರದವನಿದ್ದ ಅಂತ ಹೇಳಿದರೆ ನರಸಿಂಹ ಪುರಾಣದಲ್ಲೆಲ್ಲ ಹೇಳ್ತಾರೆ. ಅವನು ಕನ್ಯಾಕುಮಾರಿಯಿಂದ ಅಲ್ಲಿ ಪಾಕಿಸ್ತಾನದವರೆಗೆ ಅವನ ಗಾತ್ರ ಇತ್ತು, ಹಿರಣ್ಯಕಶಿಪುವಿನ ಗಾತ್ರ. ಅವನನ್ನು ಸಂಹಾರ ಮಾಡಲಿಕ್ಕೆ ದೇವರು ಬಂದಿದ್ದಾನೆ. ವರ ಏನು, ಅವನು ವರ ಏನು ಕೇಳಿದ್ದಾನೆ ಆ ಪ್ರಕಾರ ಪೂರೈಸಲಿಕ್ಕೆ ದೇವರು ಬಂದಿದ್ದಾನೆ. ಮೇಲೆ ಸಾವು ಆಗಬಾರದು, ಕೆಳಗಡೆ ಆಗಬಾರ್ದು, ಹೊರಗೆ ಆಗಬಾರ್ದು, ಒಳಗೆ ಆಗಬಾರ್ದು, ಹಗಲು ಸಾವಾಗಬಾರ್ದು, ರಾತ್ರಿ ಸಾವಾಗಬಾರ್ದು. ಇದನ್ನೇ ಹಿರಣ್ಯಕಶಿಪುವಿನ ಸಾವು ಅಂತ ಕರೀತಾರೆ. ಹೀಗೆ ಆ ಬೃಹತ್ ಗಾತ್ರದ ಹಿರಣ್ಯಕಶಿಪುವನ್ನು ದೇವರು ಹೇಗೆ ಸಂಹಾರ ಮಾಡ್ತಾರೆ ಅಂತಂದರೆ, ಕ್ಷಣ ಮಾತ್ರದಲ್ಲಿ ಹಿರಣ್ಯಕಶಿಪು ಲೋಕಕ್ಕೆ ಕಾಣೋದೇ ಇಲ್ಲ, ಕಣ್ಣಿಗೆ ಕಾಣೋದಿಲ್ಲ. ಅವನು ಎಲ್ಲಿ ಅಡಗಿಕೊಂಡಿರ್ತಾನೆ ಅಂತಂದರೆ, ನಖಗಳು, ನರಸಿಂಹದೇವರ ನಖ ಏನಿದೆ ಆ ಉಗುರಿನ ಒಳಗೆ ಸೇರಿಕೊಂಡಿರ್ತಾನೆ. ಆ ಗಾತ್ರದ, ಬೃಹತ್ ಗಾತ್ರದ ಹಿರಣ್ಯಕಶಿಪು ನರಸಿಂಹದೇವರ ಉಗುರಿನೊಳಗೆ ಸೇರಿಕೊಂಡಿರ್ತಾನೆ. ಅಂದರೆ ಉಗುರಿನೊಳಗೆ ಹಿರಣ್ಯಕಶಿಪು ಸೇರಿರ್ತಾನೆ ಅಂದರೆ ನರಸಿಂಹದೇವರ ಒಂದು ಗಾತ್ರ ಎಷ್ಟು ಅದ್ಭುತವಾಗಿರುವಂತಹದ್ದು. ಆದ್ದರಿಂದಲೇ ಉಗ್ರಂ ವೀರಂ ಮಹಾವಿಷ್ಣುಂ.
ಪಾಕಿಸ್ತಾನದವರೆಗೂ ಹಬ್ಬಿದಂತಹ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿದ್ದು ನರಸಿಂಹದೇವರ ನಖ, ಉಗುರು. ಅಂದ್ರೆ ಅಂದೇ ದೇವರೇನು ಮಾಡಿದ್ದಾನೆ ಅಂತಂದ್ರೆ, ಪಾಕಿಸ್ತಾನದವರೆಗೆ ಹಬ್ಬಿದಂತಹ ಈ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿದ ನರಸಿಂಹದೇವರು ಆ ಪಾಕಿಸ್ತಾನದಲ್ಲಿರುವಂತಹ ದುಷ್ಟಶಕ್ತಿಗಳನ್ನ ನಾನೇ ಸಂಹಾರ ಮಾಡ್ತೇನೆ ಅಂತ ದೇವರು ಮತ್ತೆ ಇನ್ನೊಂದು ರೂಪದಿಂದ ಭಗವಂತ ಬಂದಿದ್ದಾನೆ. ಇವತ್ತೇ ನರಸಿಂಹ ಜಯಂತಿಯ ದಿನದಂದು ಇವತ್ತು ನಮಗೆ ಸಂತೋಷದ ಸಂಗತಿ ಅಂದರೆ, ಆ "ಪಾಪಿ ಪಾಕಿಸ್ತಾನ" ನಮ್ಮ ನರಸಿಂಹ ಸ್ವರೂಪಿಯಾದಂತಹ ಭಾರತ ದೇಶಕ್ಕೆ ಶರಣಾಗತಿಯನ್ನು ಹೊಂದಿದೆ, ಸೋಲನ್ನು ಒಪ್ಪಿದೆ, ಪರಾಜಿತವಾಗಿದೆ. ಆದ್ದರಿಂದ ಇಂದು ಇವತ್ತು ನರಸಿಂಹದೇವರ ಜಯಂತಿ, ಇದು ನರಸಿಂಹ ವಿಜಯ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಎಲ್ಲರೂ ಒಮ್ಮೆ ಪಠಣೆ ಮಾಡಿ. ಉಗ್ರಂ ವೀರಂ ಮಹಾವಿಷ್ಣುಂ.
ಉಗ್ರಂ ವೀರಂ ಮಹಾವಿಷ್ಣುಂ.
ಜ್ವಲಂತಂ ಸರ್ವತೋಮುಖಂ.
ಜ್ವಲಂತಂ ಸರ್ವತೋಮುಖಂ.
ನರಸಿಂಹಂ ಭೀಷಣಂ ಭದ್ರಂ.
ನರಸಿಂಹಂ ಭೀಷಣಂ ಭದ್ರಂ.
ಮೃತ್ಯುಮೃತ್ಯುಂ ನಮಾಮ್ಯಹಂ.
ಮೃತ್ಯುಂ ಮೃತ್ಯುಂ ನಮಾಮ್ಯಹಂ.
ಮೃತ್ಯುವಿಗೂ ತಾನು ಮೃತ್ಯು ಅಂತ ದೇವರು ಸಂದೇಶವನ್ನು ಕೊಟ್ಟಿದ್ದಾನೆ. ಅದು ಆ ಪಾಕಿಸ್ತಾನದವರೆಗೆ ಆ ನರಸಿಂಹದೇವರ ಉಗುರು ಹೋಗಿದ್ದರಿಂದ ಕೇವಲ ಭಾರತ ನಮ್ಮದು ಮಾತ್ರ ಅಲ್ಲ, ಪಾಕಿಸ್ತಾನವೂ ಕೂಡ ಅದು ಭಾರತ ದೇಶದ್ದೇ ಅಂತ ದೇವರು ಆ ಮೂಲಕ ತೋರಿಸಿದ್ದಾನೆ. ಹಾಗಾಗಿ ಆ ಪಾಕಿಸ್ತಾನವಾಗಲಿ, ಅಫ್ಘಾನಿಸ್ತಾನ ಆಗಲಿ, ಗಾಂಧಾರ ಆಗಲಿ, ಅದೆಲ್ಲ ಭಾರತದ ಮಣಿಮುಕುಟ. ಕನ್ಯಾಕುಮಾರಿ ಭಾರತದ ಚರಣ. ಈ ರೀತಿಯಾಗಿ ನಾವು ಚಿಂತನೆ ಮಾಡಬೇಕು. ನರಸಿಂಹದೇವರು ನಮಗೆಲ್ಲರಿಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡಿ, ನಮ್ಮ ಅನಿಷ್ಟಗಳನ್ನು ದೂರ ಮಾಡಲಿ, ಸಕಲಾಭೀಷ್ಟಗಳನ್ನು ಪೂರೈಸಲಿ ಅಂತ ನಾವು ಪ್ರಾರ್ಥನೆ ಮಾಡಿ, ಶ್ರೀ ನರಸಿಂಹಾರ್ಪಣಮಸ್ತು. ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನರಸಿಂಹ, ಪಾಹಿ ಮಾಂ, ಪಾಹಿ ಮಾಂ, ರಕ್ಷ ಮಾಂ, ರಕ್ಷ ಮಾಂ.